ಮಕ್ಕಳಿಗೆ ಹೇಳಬೇಕಾದ ಹತ್ತು ಅಮೂಲ್ಯ ಪಾಠಗಳು. ಮಕ್ಕಳು ಸಮಾಜದ ಭವಿಷ್ಯ. ಉತ್ತಮ ಸಮಾಜಕ್ಕಾಗಿ ಮಕ್ಕಳಿಗೆ ಸದ್ಗುಣಗಳನ್ನು ಕಲಿಸಬೇಕಾದದ್ದು ಪಾಲಕರ ಆದ್ಯ ಕರ್ತವ್ಯವಾಗಿದೆ. ಒಂದು, ನಿನ್ನೊಳಗಿನ ಶಕ್ತಿಯನ್ನು ನಂಬು. ಮಗು, ನಿನ್ನೊಳಗೆ ಒಂದು ಅಸಾಧಾರಣ ಶಕ್ತಿ ಇದೆ, ಅದನ್ನು ಯಾರೂ ತೆಗೆದುಕೊಳ್ಳಲಾರರು. ನಿನ್ನನ್ನು ನೀನೇ ನಂಬು, ಅದೇ ನಿನ್ನ ದೊಡ್ಡ ಗೆಲುವಾಗಿರುತ್ತದೆ. ತಪ್ಪು ಮಾಡಿದರೆ ಅದು ಕೆಟ್ಟದ್ದಲ್ಲ. ತಪ್ಪು ಮಾಡುವುದು ತಪ್ಪಲ್ಲ. ತಪ್ಪು ಮಾಡಿದ ನಂತರ ಏನು ಕಲಿಯದೇ ಇರುವುದು ತಪ್ಪು. ತಪ್ಪುಗಳು ನಿನ್ನ ಗುರುಗಳು. ಎಲ್ಲರಿಗೂ ಗೌರವ ಕೊಡು. ಮನೆಯಲ್ಲಿ ತಂದೆ ತಾಯಿ, ಶಾಲೆಯಲ್ಲಿ ಶಿಕ್ಷಕರು, ಮಿತ್ರರು, ಯಾರಾದರೂ ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ, ಗೌರವ ಕೊಟ್ಟರೆ ಗೌರವವೇ ನಿನ್ನತ್ತ ತಿರುಗಿ ಬರುತ್ತದೆ. ಭಯ ನಿನ್ನ ಮುಂದೆ ನಿಂತರೂ ಧೈರ್ಯ ನಿನ್ನೊಳಗೆ ನಿಂತಿರಲಿ. ಹೊಸ ವಿಷಯಕ್ಕೆ ಹೆದರಬೇಡ, ಧೈರ್ಯವಾಗಿ ಒಂದು ಹೆಜ್ಜೆ ಹಾಕು, ಹಾದಿ ಸ್ವತಃ ತೆರೆಯುತ್ತದೆ. ಮನಸ್ಸು ಒಳ್ಳೆಯದಾಗಿರಲಿ, ಮಾತು ಮೃದುವಾಗಿರಲಿ. ನಿನ್ನ ಹೃದಯದಲ್ಲಿ ದಯೆ ಇರಲಿ, ನಿನ್ನ ಮಾತಿನಲ್ಲಿ ಮರುಕ ಇರಲಿ. ಇದೇ ನಿನ್ನ ಜೀವನದ ನಿಜವಾದ ಸೌಂದರ್ಯ. ಸ್ನೇಹ ಜೀವನದ ಮೊದಲ ಸಂಪತ್ತು. ಒಬ್ಬ ಒಳ್ಳೆಯ ಸ್ನೇಹಿತ ಸಾವಿರ ಉಪದೇಶಗಳಿಗಿಂತ ದೊಡ್ಡದು. ಒಳ್ಳೆಯವರ ಸ್ನೇಹವನ್ನು ಮಾಡು, ಸ್ನೇಹಿತರನ್ನು ಕಾಪಾಡು. ಕನಸು ದೊಡ್ಡದಾಗಿರಲಿ, ಪ್ರಯತ್ನ ದಿನವೂ ಸಾಗಲಿ. ಕನಸು ಬೃಹತ್ವಾಗಿರಬೇಕು, ಆದರೆ ಅದಕ್ಕೆ ಬೇಕಾಗಿರೋ ಪ್ರಯತ್ನ ಪ್ರತಿದಿನ ಸಣ್ಣ ಹೆಜ್ಜೆಗಳು ಸಾಗುತ್ತಲೇ ಇರಬೇಕು. ಸಮಯ ಅಮೂಲ್ಯ. ಆಟವೂ ಬೇಕು, ಓದೂ ಬೇಕು. ಆದರೆ ಸಮಯದ ಮೌಲ್ಯ ಕಲಿತುಕೊಂಡ ಮಗು ಜೀವನದ ಅರ್ಧದ ಹಿಂದೆಯೇ ಗೆದ್ದಂತೆಯೇ. ಯಾರಿಗೂ ಮೋಸ ಮಾಡಬೇಡ, ಯಾರನ್ನೂ ನೋಯಿಸಬೇಡ. ಇತರರ ಮೇಲೆ ಕೋಪ, ಅಸಹನೆ, ನಿಂದನೆ ಇವು ಮೊದಲು ನಿನ್ನನ್ನು ನೋಯಿಸುತ್ತದೆ. ನಿನ್ನ ಹೃದಯ ಮೃದು, ಕೈ ದಯೆಯಿಂದಿರಲಿ. ಸಣ್ಣ ಸಂತೋಷಗಳನ್ನು ಮರೆಯಬೇಡ. ತಿಂಗಳ ಬೆಳಕು, ಹೂವಿನ ನಗು, ಆಟದ ಮೋಜು, ಮನೆಯ ಪ್ರೀತಿ, ಸಣ್ಣ ಸಣ್ಣ ಕ್ಷಣಗಳೇ ನಿನ್ನ ದೊಡ್ಡ ನೆನಪುಗಳಾಗುತ್ತವೆ. ಅದನ್ನು ಅನುಭವಿಸುವುದನ್ನು ಕಲಿ. ಮಕ್ಕಳು, ನೀವು ಮನೆಯ ಬೆಳಕು, ಸಮಾಜದ ಶಕ್ತಿ ಮತ್ತು ನಾಳೆಯ ಭವಿಷ್ಯ. ನಿಮ್ಮೊಳಗಿನ ಒಳ್ಳೆಯತನವನ್ನು ಕಾಪಾಡಿಕೊಂಡು ಮುಂದೆ ನಡೆದು ಜಗತ್ತಿಗೆ ಬೆಳಕನ್ನು ಕೊಡಿ. ಮಕ್ಕಳಿಗಾಗಿ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡುವುದು ಪಾಲಕರ ಗುರಿಯಾಗಬೇಕು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.